ಶತಮಾನ ಕಾಣುವ ಹೊಸ್ತಿಲಲ್ಲಿರುವ ಸರ್ಕಾರಿ ಮಾದರಿ ಶಾಲೆಗೆ ಅಡುಗೆ ಕೋಣೆಯೇ ಇಲ್ಲ. ಬರುವ ನವೆಂಬರ್ 12ರಂದು ಶತಮಾನೋತ್ಸವ ಆಚರಣೆ ಮಾಡಿಕೊಳ್ಳುವ ರಾಯಬಾಗ ತಾಲೂಕಿನ ಕಪ್ಪಲಗುದ್ದಿ ಸರ್ಕಾರಿ ಮಾದರಿ ಶಾಲೆಯ ಸ್ಥಿತಿ ಇದು. 262 ಮಕ್ಕಳ ಸಂಖ್ಯೆಯನ್ನು ಹೊಂದಿರುವ ಕಪ್ಪಲಗುದ್ದಿ ಸರ್ಕಾರಿ ಮಾದರಿ ಶಾಲೆಯಲ್ಲಿ 1ರಿಂದ 8ನೇ ತರಗತಿಗಳು ನಡೆಯುತ್ತವೆ. ಅಡುಗೆ ಕೋಣೆಯನ್ನು ನಿರ್ಮಿಸದಿರುವುದಕ್ಕೆ ಗ್ರಾಮ ಪಂಚಾಯತ್ನ ಸದಸ್ಯರ, ಅಭಿವೃದ್ಧಿ ಅಧಿಕಾರಿಗಳ ಹಾಗೂ ತಾಲೂಕು ಹಂತದ ಬಿಸಿಯೂಟ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ಆಗಲೋ ಈಗಲೋ ಬೀಳುವ ಹಂತದಲ್ಲಿರುವ ಹಳೆಯ ಬಿಸಿಯೂಟ ಕಟ್ಟಡಕ್ಕೆ ಹೆದರಿ ಬಯಲಲ್ಲೇ ಅಡುಗೆ ತಯಾರಿ ಮಾಡುತ್ತಿರುವ ಸಿಬ್ಬಂದಿಗಳು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಬಿಸಿಯೂಟ ಕೇಂದ್ರ ಹಾಗೂ ಭೋಜನಾಲಯ ಕಟ್ಟಡವನ್ನು ನಿರ್ಮಿಸಿಕೊಡುತ್ತೇವೆ ಎಂದು ಹಾರಿಕೆ ಉತ್ತರ ಕೊಡುವ ಅಧಿಕಾರಿಗಳು.
ನಮ್ಮದು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕಪ್ಪಲಗುದ್ದಿ ಸರ. ನಾವು ಬಿಸಿಯೂಟ ಕೇಂದ್ರ ಭಾಳ ದಿವಸ ಆತ್ರಿ, ಇದು ಒಂದು ವಿನಾಶದ ಹಂತದಲ್ಲಿ ಇರೋದ್ರಿಂದ ಆಗಿನ ಹಂತದಲ್ಲಿ ಗ್ರಾಮ ಪಂಚಾಯತಿ 50,000 ಅನುದಾನದಲ್ಲಿ ಕಟ್ಟಿದ್ದಿದ್ದು, ಅದು ಡೆಮಾಲಿಷ್ ಆಗಿದೆ. ಈಗಾಗಲೇ ಡೆಮಾಲಿಷಿಗೆ ಅನುಮತಿ ಸಿಕ್ಕಿದೆ. ಆದರೆ ಹೊಸದಾಗಿ ಬಿಸಿಯೂಟ ಕೇಂದ್ರ ನಿರ್ಮಾಣ ಇನ್ನೂ ಆಗ್ತಾ ಇಲ್ಲ. ಗ್ರಾಮ ಪಂಚಾಯತಿ PDO ಇರ್ಬೋದು, ಅಧ್ಯಕ್ಷರು ಇರ್ಬೋದು, ಅಥವಾ ತಾಲೂಕು ಪಂಚಾಯತಿನ ಆಗಿನ ಅಕ್ಷರದಾಸೋಹ ಕಾರ್ಯಕ್ರಮದ ಅಧಿಕಾರಿಗಳು ಅವ್ರಿಗೂ ಕೂಡ ನಾವು ಮನವಿ ಸಲ್ಲಿಸಿದ್ದೆವು.
ಹ್ಞೂ.
ಈವರೆಗೂ ಯಾರೂ ಅದನ್ನು ಅವ್ರ ಕಡೆ ಗಮನ ಇಲ್ಲ. ಮತ್ತು ಭೋಜನಾಲಯನೂ ಮಂಜೂರಾಗಿತ್ತು ನಮ್ಮ ಶಾಲೆಗೆ, ಭೋಜನಾಲಯನೂ ಆಗಲಿಲ್ಲ.
ಹ್ಞೂ. ಹ್ಞೂ.
ಅದಕ್ಕೆ ಅವೆಲ್ಲ
ಸರ್, ಈಗ ತಮ್ಮ ತಮ್ಮ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಎಷ್ಟಿದೆ ಸರ್?
ಮಕ್ಕಳ ಸಂಖ್ಯೆ 262 ಇರೋದ್ರಿಂದ 1ರಿಂದ 8ನೇ ತರಗತಿ ಇಲ್ಲಿ ಮಕ್ಕಳು ಅಭ್ಯಾಸ ಮಾಡ್ತಾರೆ.
ಹ್ಞೂ. ಹ್ಞೂ.
ಮತ್ತು ಈಗ ಮೊನ್ನೆ ಮೊನ್ನೆನೇ ನಮ್ಮ ಶಾಲೆ 9ನೇ ತರಗತಿ ಮತ್ತು 10ನೇ ತರಗತಿ ಉದ್ಘಾಟನೆ ಆಗಿದೆ. ಮಾನ್ಯ ಶಾಸಕರು ಬಂದು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಆದರೂ ಕೂಡ ಯಾಕೋ ಈ ಕಾಮಗಾರಿಗಳು ಆಗ್ತಾ ಇಲ್ಲ.
ಹ್ಞೂ.
ಈ ಶಾಲೆಗೆ ಹಾಗೇ ಉಳಿತಾ ಇದೆ. ಶಾಲೆ ನವಂಬರ್ 11 ಮತ್ತು 12ರಂದು ತನ್ನ ಶತಮಾನೋತ್ಸವವನ್ನು ಆಚರಿಸಿಕೊಳ್ಳಲಿದೆ.
ಹ್ಞೂ.
12-11-1925ರಲ್ಲಿ ಶಾಲೆ ಪ್ರಾರಂಭವಾಗಿತ್ತು. ಈ ಶತಮಾನದ ಅಂಚಿನಲ್ಲಿ ಇದ್ದರೂ ಕೂಡ ಬಿಸಿಯೂಟ ಕೇಂದ್ರ ನಮ್ಮಲ್ಲಿ ಯಾಕೋ ಮಂಜೂರು ಆಗಲಿಲ್ಲ.
ಸರ್, ಬಿಸಿಯೂಟದ ಕೇಂದ್ರ ಬದಲ ಕಟ್ಟಡ ಮಂಜೂರಾತಿ ಮಾಡಿರಿ ಅಂತೇಳಿ ತಮ್ಮ ಇಲಾಖೆಗೆ ಮತ್ತು ತಾವು ಎಲ್ಲೆಲ್ಲಿ ಮನವಿ ಕೊಟ್ಟಿರಿ ಸರ್?
ಅದಕ್ಕೆ ನಾವು ತಾಲೂಕ್ ಪಂಚಾಯತಿ ಈ ಹಿಂದೆ ನಮ್ಮ KT Kamble sir ಅಧಿಕಾರಿಗಳಿದ್ದಾಗೂ ಕೂಡ ಸುಮಾರು ವಲ್ಯಾಪುರ್ ಸರ್ ಬಂದರು, ಅವ್ರಿಗೂ ಮನವಿ ಕೊಟ್ಟಿವಿ.
ಹ್ಞೂ.
ಆಮೇಲೆ ಗ್ರಾಮ ಪಂಚಾಯತ್ ಹಂತದಾಗ ಮಾಡ್ತಾರಪ್ಪ ಉದ್ಯೋಗ ಖಾತ್ರಿ ಯೋಜನಾದೊಳಗೆ, ನೀವು ಅಲ್ಲಿ ಮಾಡ್ಕೋರಿ ಅಂತ ಹೇಳಿದ್ರು ನಮ್ಗೆ.
ಹ್ಞೂ. ಹ್ಞೂ.
ಅಲ್ಲಿ ಮಾಡ್ಕೊಳ್ಳಂದಾಗ ಇಲ್ಲಿ ಅವರು ಕಾಂಟ್ರಾಕ್ಟ್ ಹಿಡಿವಲ್ರು, ಟೆಂಡರ್ ಆವತ್ತು ಏನೇನೋ ಒಟ್ಟು ಬರೀ ಯಾವುದೂ ಪರಿಪೂರ್ಣ ಇಲ್ಲ.
ಹ್ಞೂ. ಹ್ಞೂ.
ಮಾಡುವಂಥ ಆಸಕ್ತಿ ಯಾವ ಅಧಿಕಾರಿಗಳಿಗೂ ಕಾಣ್ತಾ ಇಲ್ಲ.
ಶತಮಾನೋತ್ಸವ ಕಾಣುವಂಥ ಒಂದು ಮಾದರಿ ಶಾಲೆಯಲ್ಲಿ ಬಿಸಿ ಊಟಕ್ಕೆ ಕೋಣೆ ಇಲ್ಲ ಸರ್, ಅದ್ರ ಬದಲು ತಾವೇನು ಹೇಳ್ತೀರಿ?
ಅದು ಅಧಿಕಾರಿಗಳು ಮಾಡಬೇಕಾಗಿತ್ತು ಸರ. ಮತ್ತು ಪಂಚಾಯತಿ ಹಂತದಲ್ಲಿ ಮಾಡ್ತಾರಂದರು ಉದ್ಯೋಗ ಖಾತ್ರಿ ಯೋಜನೆ ಒಳಗೆ, ಅದಕ್ಕೆ ಅರ್ಜಿ ಎಲ್ಲ ಕೊಟ್ಟಾಗಿದೆ.
ಹ್ಞೂ. ಹ್ಞೂ. ಹ್ಞೂ.
ಅದು ಯಾಕೋ ಅವ್ರು ಕಾಮಗಾರಿ ಮಾಡ್ತಾ ಇಲ್ಲ.
ಹ್ಞೂ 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 ಈಗಲೂ ಆಗಲೂ ಬೀಳುವ ಹಂತದಲ್ಲಿರ್ತಕ್ಕಂಥ ಹಳೆಯ ಕಟ್ಟಡ ಸರ್.
ಹೌದು, ಇದನ್ನು ಡೆಮಾಲಿಷಿಗೂ ಅರ್ಜಿ ಕೊಟ್ಟಿದ್ವಿ ಸರ್. ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರು ಅದಕ್ಕೆ ಒಪ್ಪಿಗೆ ಕೊಟ್ಟಾರ. ಅದು ಮಾನ್ಯ PDO sir ಕಡೆ ಇದೆ ಅನುಮತಿ. ಅದು ಡೆಮಾಲಿಷ್ ಅನುಮತಿ ಸಿಕ್ಕಿದೆ. ಆದರೆ ಹೊಸ ಕೋಲೆ ಇನ್ನೂ ಬಿಸಿಯೂಟ ಕೇಂದ್ರ ಇನ್ನೂ ಕಟ್ಟಲಿಲ್ಲ ನಮಗೆ. ಅದಕ್ಕೆ ಭಾಳಷ್ಟು ಈಗ ಹೊರಗೆ ಮಾಡುವಂಥ ಅಡುಗೆಯವರು ಹೊರಗೆ ಮಾಡುವಂಥ ಒಂದು ಭಯದ ವಾತಾವರಣದಾಗ ಅದಾಗಲೂ ಈಗಲೂ ಬೀಳುವಂಗ ಎಲ್ಲ ಸೂರು ಪರಿಸ್ಥಿತಿ ಒಳಗೆ ಹಳೆಯ ಕೇಂದ್ರ ಐತಿ. ಅದಕ್ಕಾಗಿ ನಮಗೊಂದು ಹೊಸ ಭೋಜನಾಲಯ ಕೇಂದ್ರ ಆಗಬೇಕಾಗಿತ್ತು. ಬಿಸಿಯೂಟ ಕೇಂದ್ರವೂ ಇಲ್ಲ, ದಾಸ್ತಾನು ಕೊಠಡಿನೂ ನಮ್ಮದು ಸರಿ ಇಲ್ಲ, ಅದು ವಿನಾಶದ ಅಂಚಿಗೆ ಐತಿ. ಎಲ್ಲ ಮಳೆಗಾಳಿಗೆ ಎಲ್ಲ ಧಾನ್ಯಗಳೆಲ್ಲ ತೊಯ್ದು ಬಿಡ್ತಾವ್ರಿ, ಭಾಳ ಸಮಸ್ಯೆ ಆಗೈತಿ ನಮ್ಗೆ.
ಈಗ ಮತ್ತೆ ಯಾರಲ್ಲಿ ತಾವು ಇದನ್ನು ಅತಿ ನಮ್ಮ ಕಟ್ಟಡ ಜರೂರು ಆಗಬೇಕು, ಮಂಜೂರು ಆಗಬೇಕು, ಕಟ್ಟಡ ನಿರ್ಮಿಸಬೇಕು ಅನ್ನೋಂಥ ಯಾರಿಗೆ ಮತ್ತೆ ನೀವು ಪುನಃ ಬೇಡಿಕೆ ಕೊಡ್ತೀರಿ?
ಈ ಪಂಚಾಯತಿ ಅವ್ರ ಮೇಲೆನ ಡಿಪೆಂಡ್ ಆಗಿವ್ರಿ ನಾವೀಗ. ಉದ್ಯೋಗ ಖಾತ್ರಿ ಒಳಗೆ ಮಾಡಿಕೊಡ್ತೀವಿ ಅನ್ನೋ ನಾವು ಮತ್ತೆ ರಾಯಬಾಗ್ ಹಂತದಲ್ಲಿ ಯಾರಿಗೆ ನಾವು ಮನವಿ ಮಾಡ್ಕೊಲಿಲ್ಲ. ಇತ್ತಿತ್ತಲಾಗೆ ಇವರೇ ನಾವು ಮಾಡಿಕೊಡ್ತೀವಿ ಅನ್ನೋಣ ಅದು ಹಂಗೆ ಪೆಂಡಿಂಗ್ ಹಾಕೋತ ಹಾಕೋತ ಬಂದೈತಿ.
ಹ್ಞೂ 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 ಹ್ಞೂ
ಅದಕ್ಕೆ ಈ ಶತಮಾನೋತ್ಸವದ ಅಂಚಿನೊಳಗೆ ಒಂದು ಇದು ಯಾರ್ಯಾರು ಅಧಿಕಾರಿಗಳು ದೊಡ್ಡ ದೊಡ್ಡ ಎಲ್ಲ ಮಂದಿ ಬರ್ತಾ ಇದೆ, ಇಲ್ಲಿ ಎಲ್ಲರನ್ನೂ ಆಹ್ವಾನ ಮಾಡ್ತಾ ಇದ್ದಾರೆ.
ಹ್ಞೂ ಸ್ವಾಮೀಜಿಗಳು ಬರ್ತಾ ಇದ್ದಾರೆ.
ಅದಕ್ಕೆ ಇಂಥ ಹಂತದಾಗ ಇಲ್ಲಿ ನಮಗೊಂದು ಬಿಸಿಯೂಟ ಕೇಂದ್ರ ಇಲ್ಲ ಅಂದ್ರೆ ನಮ್ಗೆ ಅಷ್ಟು ಅಸಹ್ಯ ಅನ್ಸಾಕತ್ತಿತ್ತು.
ಹ್ಞೂ
ಅದಕ್ಕೆ ಅಧಿಕಾರಿಗಳ ನಿರಾಸಕ್ತಿನೋ ಏನು ಯಾರು ಕಾಂಟ್ರಾಕ್ಟ್ ಬರ್ತಾ ಇಲ್ಲೋ ಅವರ ಹಂತದಾಗ ಅದು ಏನು ಸಮಸ್ಯೆ ಐತೋ ನಮ್ಗೆ ಗೊತ್ತಾಗ್ತಾ ಇಲ್ಲ ಸರ್.
ಹ್ಞೂ ತಮ್ಮ ಹೆಸರೇನು ರೀ, ತಾವೇನಿದ್ದೀರಿ ಸರ್?
ನಾ PM Diwakar, ಹಿರಿಯ ಮುಖ್ಯ ಶಿಕ್ಷಕರು, ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕಪ್ಪಲಗುದ್ದಿ ಸರ್.
ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಕಪ್ಪಲಗುದ್ದಿ ಗ್ರಾಮದ ಸರ್ಕಾರಿ ಮಾದರಿ ಶಾಲೆಯು ಬರುವ ನವೆಂಬರ್ ತಿಂಗಳ 12ರಂದು ಶತಮಾನೋತ್ಸವವನ್ನು ಆಚರಿಸಿಕೊಳ್ಳುವ ಹೊಸ್ತಿಲಿನಲ್ಲಿದೆ. ಆದರೆ ಈ ಶತಮಾನೋತ್ಸವ ಆಚರಿಸಿಕೊಳ್ಳುವ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಅಡುಗೆ ಕೋಣೆಯೇ ಇಲ್ಲದೆಯೇ ಬಿಸಿಯೂಟ ಸಿಬ್ಬಂದಿಯವರು ಶಾಲೆಯ ಹೊರಭಾಗದಲ್ಲಿ ಅಡುಗೆ ತಯಾರಿಸಿರುವ ಸ್ಥಿತಿ ಬಂದೊದಗಿದೆ. ಕಪ್ಪಲಗುದ್ದಿ ಗ್ರಾಮದಲ್ಲಿ ದಿನಾಂಕ 12-11-1925ರಲ್ಲಿ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯು ಸ್ಥಾಪನೆಯಾಯಿತು. ಬರುವ ನವೆಂಬರ್ ತಿಂಗಳಿನಲ್ಲಿ ಶತಮಾನೋತ್ಸವ ಆಚರಿಸಿಕೊಳ್ಳುವ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಅಡುಗೆ ಕೋಣೆಯೇ ಇಲ್ಲದೆ ಬಿಸಿಯೂಟ ಬಯಲಲ್ಲಿಯೇ ಗ್ಯಾಸ್ ಬಳಸಿಕೊಂಡು ಹೊರಗಡೆಯೇ ತಯಾರಿಸುತ್ತಾರೆ. ಕಪ್ಪಲಗುದ್ದಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ, ಸದಸ್ಯರ, ಅಭಿವೃದ್ಧಿ ಅಧಿಕಾರಿಗಳ ಹಾಗೂ ತಾಲೂಕು ಹಂತದ ಮಧ್ಯಾಹ್ನದ ಬಿಸಿಯೂಟ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯವೂ ಎದ್ದು ಕಾಣ್ತಿದೆ. ಕೂಡಲೇ ಜನಪ್ರತಿನಿಧಿಗಳು, ತಾಲೂಕಾ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಶತಮಾನೋತ್ಸವ ಆಚರಿಸಿಕೊಳ್ಳುವ ಶಾಲೆಗೆ ಬಿಸಿಯೂಟ ಕಟ್ಟಡ ನಿರ್ಮಿಸಿ ಕೊಡಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ. ಚುನಾಯಿತ ಜನಪ್ರತಿನಿಧಿಗಳು, ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಅಡುಗೆ ಕೋಣೆ ನಿರ್ಮಿಸುತ್ತಾರೆಯೇ ಕಾದ್ನೋಡಬೇಕಾಗಿದೆ.
ಅಂದ್ರಿ ಹಾಂ.
ಸರಿ, ನಮಸ್ಕಾರ ಸರ್. ಸರಿ, ನಮ್ಮ ಅಡಿಗೆ ಕೇಂದ್ರ ಅಡಿಗೆ ಕೋಲೆನೇ ಇಲ್ರಿ ಸರ್.
ಹ್ಞೂ ಹ್ಞೂ
ನಾವು ಮುಖ್ಯ ಅಡ್ಗೆಯವ್ರಿ ಸರ್. ಅದಕ್ಕೆ ನಮ್ಮ ಅಡಿಗೆ ಕೋಲೆ ಇಲ್ರಿ ಸರಿ. ನಾವು ಸರ್ವ ಪಂಚಾಯತಿಗೂ ಭಾಳ ತಿಳಿಸಿದಾರೆ ಸರ್.
ಹ್ಞೂ
ಅದಕ್ಕಾಗಿ ಭಾಳ ಪಂಚಾಯತಿಯವ್ರು ಬರ್ತಾರೆ ಸರಿ. ಮಳೆಗಾಲದಾಗ ಆದ್ರೂ ಸರಿ ನಾವೆಲ್ಲ ಹಸಿ ಹಸಿ ಒಳಗನ ತೋದು ಎಲ್ಲ ಫೋಟೋದು ಎಲ್ಲ ಮಾಡಿದೀವ್ರಿ ಸರ್.
ಹ್ಞೂ
ಈಗಾಗಲೇ ಫೋಟೋ ಹೊಡ್ಕೊಂಡು ಹೋಗ್ತಾರೆ ಸರಿ, ಮತ್ತೆ ಗಪ್ಪ ಇರ್ತಾರೆ. ಫೋಟೋ ಹೊಡ್ಕೊಂಡು ಹೋಗೋದು ಗಪ್ಪ ಇರೋದು ಸರಿ.
ಹ್ಞೂ
ನಾವು ಸರ್ ಹೋಗಿ ಹೇಳಿ ನಮಗೂ ಬೇಜಾರಾಗೈತ್ರಿ ಸರಿ. ಬೇಡ ಬೇಡ ಗಪ್ಪ ಅಂತೇಳಿ ನಾವು ಒಳಗೆ ನಾವು ಬಡತನ ಜಲಮದಿಂದ ಬಂದು ನಾವು ಕೆಲಸ ಮಾಡ್ತೀವಿ ಸರಿ. ಅಡಿಗೆ ಕೋಲೆ ಅದು ಬಿದ್ರೆ ನಮ್ಗೆ ತ್ರಾಸಿಲ್ರಿ ಸರಿ.
ಹ್ಞೂ ಕಟ್ಟಡ ಹಳೇದೈತೆ ರೀ?
ಹಾ, ತ್ರಾಸ ಈಗ ಹಳೆ ಕಟ್ಟಡ ಐತ್ರಿ ಸರ್. ನಾವು ಬಿದ್ರೆ ನಮ್ಗೆ ಭಯ ಐತ್ರಿ ಸರ್ ಈಗ. ಅದ್ರ ಸಂಬಂಧ ಅದಕ್ಕೋಸ್ಕರ ಎಲ್ಲ ಇಲ್ಲಿ ಹೊರಗೆ ಮಾಡತ್ತೀವ್ರಿ ಸರ್.
ಎಷ್ಟು ದಿನದ ಹೊರಗಡೆ ಮಾಡ್ತೀರಿ ನೀವು ಅಡುಗೆ ಇಲ್ಲಿ?
ಸರ್, ಈಗ ಈಗ ಏನ್ ಮಳೆಗಾಲ ಬಂದೈತಿರಲ್ಲ ಸರ್, ಮಳೆಗಾಲದಿಂದನ ಸರ್ ಒಟ್ಟು ಮಾಡಾಕತ್ತೀವ್ರಿ ಸರ್.
ಈ ಪಂಚಾಯತಿ ಮೆಂಬರ್ಗಳು, ಅಧ್ಯಕ್ಷರದು ಬಂದಾಗ ಏನೇನು ಹೇಳ್ತಾರೆ ಇಲ್ಲಿ ಬಂದ್ರೆ ನಿಮ್ಗೆ?
ಸರಿ, ಮಾಡ್ತೇವೆ ಅಂತಾರೆ ಸರ್. ನಾವ ಹೇಳ್ತೀವ್ರಿ ಸರ್, ಮಾಡ್ತೇವೆ ಅಂತಾರೆ ಸರ್. ಮತ್ ಮಾಡ್ತೇವೆ ಅನ್ನೋದ್ರಿ ಸರಿ, ಮತ್ ಗಪ್ ಇರೋದ್ರಿ ಮಾಡ್ತಾರೆ.
ಮತ್ತು ಮುಂದಿನ ತಿಂಗಳು ನಿಮ್ಮ ಶಾಲೆ ಶತಮಾನೋತ್ಸವ ಕಾರ್ಯಕ್ರಮ
ಐತ್ರಿ ಸರ್, ಶತಮಾನೋತ್ಸವ ಐತ್ರಿ, ಖುಷಿ ಐತ್ರಿ ಸರ್.
ಆದ್ರೆ
ಜಾತ್ರೆ ಒಳಗೆ ಮಾಡ್ಲಿ ಅಂತ ನಾವು ಬೇಡಿಕೆ ಬೇಡ್ಕೊ
ಬೇಡ್ಕೊ.
ನಿಮ್ಮ ಹೆಸರೇನು ರೀ?
ಸರಿ, ಶ್ರೀದೇವಿ ಕಂಬಾರ ಸರ್.
ನಿಮ್ಮ ಹೆಸರು ರೀ?
ಏನಾದ್ಮೇಲೆ.